ಆರ್‌ಎಂಎಲ್ ನಗರದಲ್ಲಿರುವ ಪಾರ್ಕ್ನಲ್ಲಿ ಎಲ್ಲೆಂದರಲ್ಲಿ ಕಸದ ರಾಶಿ ಬಿದ್ದಿದೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಅಳವಡಿಸಿರುವಂತಹ ಆಟಿಕೆಗಳು ಹಾಳಾಗಿವೆ. ಪಾರ್ಕ್ ನಿರ್ವಹಣೆ ಸೂಕ್ತವಾಗಿಲ್ಲದ ಕಾರಣ ಸಮಸ್ಯೆ ಉಂಟಾಗಿದೆ. ಈ ಬಡಾವಣೆಯ ನಿವಾಸಿಗಳು ಸರಿಪಡಿಸುವಂತೆ ಹಲವು ವರ್ಷದಿಂದ ದೂರ್ತಾ ಇದ್ರೂ ಕೂಡ ಈ ಅವ್ಯವಸ್ಥೆ ಇನ್ನೂ ಸರಿಯಾಗಿಲ್ಲ. ಈ ಕುರಿತು ಆಮ್ ಆದ್ಮಿ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಜೀರ್ ಅಹಮದ್ ಅವರು ವಿವರಣೆಯನ್ನ ನೀಡಿದ್ದಾರೆ. ಇವರು ನಮ್ಮ ಇಂದಿನ ವಾಟ್ಸ್ಆಪ್ ವರದಿಗಾರ. ನೀವು ಕೂಡ ನಿಮ್ಮ ಊರಿನ ಸುತ್ತಮುತ್ತಲಿನ ಸಮಸ್ಯೆಗಳನ್ನ ಇದೇ ರೀತಿ ವಿಡಿಯೋ ಚಿತ್ರೀಕರಣ ಮಾಡಿ ನಮಗೆ ಕಳುಹಿಸಿದ್ರೆ ನಾವು ಅದನ್ನ ಪ್ರಸಾರ ಮಾಡ್ತೇವೆ.
ನಮಸ್ಕಾರ. ಏನ್ ಇಲ್ಲಿ ನೋಡ್ತಾ ಇದಿರಲ್ಲ, ಆರ್ ಎಂ ಎಲ್ ನಗರದ ಪಾರ್ಕ್ ಅಭಿವೃದ್ಧಿ ಮಾಡಿದಾರೆ ಅಂತೇಳಿ ಇಲ್ಲಿ ನೋಡಿ, ಒಂದ್ ಯಾವ್ದೋ ಒಂದ್ ನಾಲ್ಕು ಆಟ ಸಾಮಾನು ತಂದು ಹಾಕಿದಾರೆ, ಕಾಣ್ತಾ ಇದೆಯಾ? ಇಲ್ಲಿ ನೋಡಿ ಆಟ ಸಾಮಾನುಗಳು ಹೆಂಗಿದೆ. ಇದು ಆಟ ಸಾಮಾನು, ಇದು ಅಭಿವೃದ್ಧಿಯ ಹೆಸರಿನಲ್ಲಿ ಮಾಡಿರ್ತಕ್ಕಂತ ಕಾರ್ಯ. ಒಂದ್ ನಾಲ್ಕು ಜೋಕಾಲಿ ಹಾಕ್ಯಾರೆ. ಇಲ್ಲಿ ನೋಡಿ, ಆ ಜೋಕಾಲಿ ಈ ಎಕ್ಸಿಬಿಷನ್ ಅಂತಾರಲ್ಲ, ವಸ್ತು ಪ್ರದರ್ಶನ, ವಸ್ತು ಪ್ರದರ್ಶನ ತರ ಈ ನಾಲ್ಕು ಜೋಕಾಲಿ ಹಾಕ್ಯಾರ ನೋಡಿ. ಮಕ್ಕಳು ಯಾವ ರೀತಿ ಜೋಕಾಲಿಗಳಲ್ಲಿ ಅದ್ರಲ್ಲಿ ಇದ್ರಲ್ಲಿ ಮಾಡ್ತಾರೆ. ಆದ್ರೆ ಈ ಪಾರ್ಕಿನ ನೈಜ ಬಣ್ಣ ಇಲ್ಲಿ ಕಾಣುತ್ತೆ ನೋಡಿ. ನೋಡಿ, ಇಷ್ಟು ದೊಡ್ಡ ಪಾರ್ಕ್, ಎರಡು ಎಕರೆಲಿರುವಂತ ಒಂದು ಈ ಪಾರ್ಕ್ ಸಿಟಿಯ ಮಧ್ಯೆ ಇರತಕ್ಕಂತ, shivamogga ಸಿಟಿಯ ಮಧ್ಯೆ ಇರತಕ್ಕಂತ ಪಾರ್ಕ್. ಈ ಪಾರ್ಕಿನ ವ್ಯವಸ್ಥೆ ನೋಡಿ. ಈ ಪಾರ್ಕ್ ಅಲ್ಲಿ ನೋಡಿ, ಈ ಕಡೆ ಈ ಸೈಡ್ ನೋಡಿ ನೋಡಿ ಒಂದ್ ಎರಡ್ ಒಂದ್ ವರ್ಷ ಹಿಂದ್ಗಡೆ ಈ ಸೈಡ್ ಅಂತ ಡೆವಲಪ್ಮೆಂಟ್ ಅಂತೇಳಿ ಆಟಿಕೆಗಳೆಲ್ಲ ಮಾಡಿದ್ರು. ಆದ್ರೆ ಆಲ್ರೆಡಿ ಇಲ್ಲಿ ನೋಡಿ ಮುರ್ಕೊಂಡು ಬಿದ್ದಿ ಹೋಗಿದೆ. ಇದು ನಿರ್ವಹಣೆ ಇಲ್ಲ. ಮುಂದೆ ನೋಡಿ ಎಲೆಕ್ಟ್ರಿಕ್ ನ ಕಂಬ ನೋಡಿ ಯಾವ ರೀತಿ ಮುರಿದೋಗಿದೆ, ಯಾವ್ದು ಲೈಟ್ ಆನ್ ಆಗಲ್ಲ. ಇದನ್ನ ಅಭಿವೃದ್ಧಿ ಮಾಡಿ ಪಾರ್ಕಿನ ಫುಟ್ಪಾತ್ ರೆಡಿ ಮಾಡ್ಬೇಕಾಗಿತ್ತು. ಅದನ್ ಬಿಟ್ಟು ಗಿಡ ಗಿಡ ಕ್ಲೀನ್ ಮಾಡ್ಬೇಕು. ಇಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾರೆ, ಅಕ್ಕಪಕ್ಕ ಚರಂಡಿ, ದೊಡ್ಡ ದೊಡ್ಡ ಚರಂಡಿಗಿದೆ, ಹಾವುಗಳು ಅವು ಇವೆಲ್ಲ ಬರುತ್ತಂತ ಒಂದು ವ್ಯವಸ್ಥೆನೇ ಇಲ್ಲ ಇಲ್ಲಿ. ಆ ಒಂದು ಗೇಟಿಗೆ ಒಂದು ಕಾಂಪೌಂಡ್ ಇಲ್ಲ. ಆ ಯಾರ್ ಬೇಕಾದ್ರೂ ಬರ್ತಾರೆ. ರಾತ್ರಿ ಏಳು ಗಂಟೆ ಆದ್ಮೇಲೆ ಅನೈತಿಕ ಚಟುವಟಿಕೆಗಳು ಸಹ ನಡೀತವೆ. ಇಲ್ಲಿ ನೋಡಿ, ಇದು ಪಾರ್ಕಿನ ಅಭಿವೃದ್ಧಿ. ಇಲ್ಲಿ ನೋಡಿ ಗುಂಡಿಗಳು ಹೆಂಗಿದೆ. ಇಲ್ಲಿ ನೋಡಿ ಒಂದು ಸೇಫ್ಟಿ ಗೇಟ್ ಸಹ ಇಲ್ಲ ಇದಕ್ಕೆ. ಯಾರ್ ಬೇಕಾದ್ರೂ ಬರ್ತಾರೆ, ಯಾರ್ ಬೇಕಾದ್ರೂ ಹೋಗ್ತಾರೆ. ಏನ್ ಈ ನೋಡಿ ಐಟಮ್ಗಳು ಹಾಕಿದಾರಲ್ಲ, ಈ ಐಟಮ್ಗಳು ಬಸವನಗುಡಿ, ಜಯನಗರದಲ್ಲಿ ಹೋದ್ರೆ ಕನ್ಸರ್ವೆನ್ಸಿಗಳಲ್ಲಿ ಐಟಮ್ ಅನ್ನ ಫಿಟ್ ಮಾಡಿದ್ದಾರೆ. ಇದು ಆರ್ ಎಂ ಎಲ್ ನಗರದ ಇಷ್ಟು ದೊಡ್ಡ ಪಾರ್ಕಿಗೆ ಈ ಡೆವಲಪ್ಮೆಂಟ್ ಮಾಡಿ ಅಂತ ಹೇಳಿದ್ರೆ ನೋಡಿ ಯಾವ ತರ ಐಟಮ್ ಅನ್ನು ಫಿಟ್ ಮಾಡಿ ಇದು ಡೆವಲಪ್ಮೆಂಟ್. ಇದು ಜನಗಳ ತೆರಿಗೆ ದುಡ್ಡನ್ನ, ಲಕ್ಷಾಂತರ ದುಡ್ಡನ್ನ, ಜನಗಳ ದುಡ್ಡನ್ನ, ತೆರಿಗೆ ದುಡ್ಡನ್ನ ಈ ತರ ಫೋನ್ ಮಾಡ್ತಾರೆ. ಇದಕ್ಕೆ ಯಾರು ಕೇಳಿರಲಿಲ್ಲ ಕೇಳಿರಲಿಲ್ಲ. ಈ ಐಟಮ್ ಹಾಕಿದ್ದಾರೆ, ಒಂದು ಒಂದ್ ಹದಿನೈದು ದಿನದಲ್ಲಿ ಮುಂದಿನ ವಾರದಲ್ಲಿ ತೋರಿಸ್ತೀನಿ ನಿಮ್ಗೆ, ಐಟಮ್ಗಳು ಇರೋದೇ ಇಲ್ಲ ಇಲ್ಲಿ. ಎಲ್ಲ ಮುರ್ಕೊಂಡು ಮುದ್ದಿರುತ್ತೆ. ಇದು ಹಾಕದ್ಮೇಲೆ ಅದಕ್ಕೆ ನಿರ್ವಹಣೆ ಯಾರು, ಮೇಂಟೆನೆನ್ಸ್ ಯಾರು ಮಾಡ್ಬೇಕು, ಮಹಾನಗರ ಪಾಲಿಕೆ ಅಧಿಕಾರಿಗಳು ಏನ್ ಮಾಡ್ತಾರೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ ಇಲ್ಲಿ. ನೋಡಿ, ನೀವೇ ನೋಡ್ತಾ ಇದ್ರ ನೋಡಿ, ಇಲ್ಲಿ ನೋಡಿ ಎಲೆಕ್ಟ್ರಿಕ್ ಬಾಕ್ಸ್ ನೋಡಿ ಸರ್ ಯಾವ ತರ ಇದೆ ನೋಡಿ, ಇದ್ರ ನಿರ್ವಹಣೆ ನೋಡಿ. ಇಲ್ಲಿ ಸಾವಿರಾರು ಮಕ್ಕಳು ಬಂದು ಆಟ ಆಡ್ತಾರೆ ನೋಡಿ. ಇಲ್ಲಿ ಇಲ್ಲಿ ಯಾರಾದ್ರೂ ಹೋಗಿ ಮುಟ್ಟಿದ್ರೆ ನೋಡಿ ವೈರ್ಗಳಲ್ಲಿ ಯಾವ ತರ ಕಿತ್ತೋಗಿ ಬಾಕ್ಸ್ಗಳು ನೋಡಿ, ಇದು ನೋಡಿ, ಇದು ನಿರ್ವಹಣೆ.
ಆ ಇಲ್ಲಿ ನೋಡಿ, ನೋಡ್ತಾ ಇದ್ದೀರಾ, ಇದು ನಿರ್ವಹಣೆ. ಇಲ್ಲಿ ತಗೊಂಬಂದು ಹೋದ ವಾರದಲ್ಲಿ ಯಾವ್ದೋ ಒಂದು ಐಟಮ್ಗಳನ್ನ ಹಾಕಿ ಹೋಗಿದ್ದಾರೆ. ಇದಕ್ಕೆ ಲಕ್ಷಾಂತರ ಬಿಲ್ಲನ್ನ ಮಂಜೂರು ಮಾಡಿಸ್ಕೊಂಡಿದ್ದಾರೆ. ಇದು ಅಭಿವೃದ್ಧಿಯ ಹೆಸರಿನಲ್ಲಿ ನಡೆದಿರ್ತಕ್ಕಂತಹ ಒಂದು ದೊಡ್ಡ ಏನ್ ಹೇಳ್ತಾರೆ ಸ್ಕ್ಯಾಮ್ ಅಂತಾನೂ ನಾವು ಹೇಳ್ಬೋದು ಅಂತ ಹೇಳಿ ನಾನು ಅನಿಸ್ತಾ ಇದೆ ನನಗೆ. ಇದ್ರ ಬಗ್ಗೆ ಯಾರು ಈ ಪಾರ್ಕಿನ ಅಥವಾ ನಿರ್ವಹಣೆ ಮಾಡ್ತಾರೋ ಅಥವಾ ಯಾರು ಇದ್ರ ಬಗ್ಗೆ ಜವಾಬ್ದಾರಿ ತಗೊಂಡ್ಯಾರೋ ಅದ್ರ ಬಗ್ಗೆ ಕುಲಂಕುಷವಾಗಿ ತನಿಖೆ ಆಗ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.